ನಮಸ್ಕಾರ ವೀಕ್ಷಕರೇ, ಪ್ರಧಾನಮಂತ್ರಿ ಫಸಲ್ ಬಿಮಾ ಯೋಜನೆಯ ಮುಖಾಂತರ ನಿಮಗೆ ಈ ಒಂದು ಬೆಳೆ ವಿಮೆ ಸಿಗ್ತಾ ಇರುವಂತದ್ದು. ಸೊ ಅದಲ್ಲದೆ ಮತ್ತೆ ನಿಮಗೆ ಹವಾಮಾನ ಆಧಾರಿತ ಬೆಳೆ ವಿಮೆ ಕೂಡ ಸಿಗ್ತಕ್ಕಂಥದ್ದು. ಸೊ ಹಾಗಾದ್ರೆ ಇಲ್ಲಿ ಬೆಳೆ ವಿಮೆ ಕೊಡ್ತಕ್ಕಂತಹ ಕಂಪನಿಗಳು ಈಗಾಗಲೇ ಕೆಲವೊಂದಿಷ್ಟು ಜಿಲ್ಲೆಗಳಿಗೆ ಕೆಲವೊಂದಿಷ್ಟು ಜಿಲ್ಲೆಗಳಲ್ಲಿರುವಂತಹ ರೈತರಿಗೆ ಬೆಳೆ ವಿಮೆಯನ್ನ ಕೊಟ್ಟಿದೆ. ಸೊ ಇನ್ನು ಉಳಿದಂತಹ ಜಿಲ್ಲೆಯಲ್ಲಿರುವಂತಹ ರೈತರಿಗೆ ಬೆಳೆ ವಿಮೆಯನ್ನ ಕೊಡ್ಲಿಕ್ಕೆ ಸತಾಯಿಸ್ತಾ ಇದಾರಂತೆ. ಸೊ ಹೀಗಾಗಿ ಕೆಲವೊಂದಿಷ್ಟು ಜಿಲ್ಲೆಗಳಲ್ಲಿ ರೈತರು ಪ್ರತಿಭಟನೆ ಕೂಡ ಮಾಡಿರುವಂತದ್ದು ನಮಗೆ ಕಂಡು ಬರ್ತಾ ಇದೆ. ಸೊ ಹೀಗಾಗಿ ಯಾವ ಯಾವ ಜಿಲ್ಲೆಗಳಿಗೆ ಇನ್ನು ಬಂದ್ ಬರಬೇಕಾಗಿರುವಂತದ್ದು, ಈಗಾಗಲೇ ಯಾವ ಜಿಲ್ಲೆಗಳಿಗೆ ಹೋಗಿದೆ. ಸೊ ಈಗ ಫಸಲ್ ಬಿಮಾ ಯೋಜನೆಯಲ್ಲಿ ಕೆಲವೊಂದಿಷ್ಟು ಜಿಲ್ಲೆಗಳಿಗೆ ಹಣ ಬಂದಿದೆ, ಇನ್ ಕೆಲವೊಂದಿಷ್ಟು ಜಿಲ್ಲೆಗಳಿಗೆ ಹಣ ಬರಬೇಕಾಗಿದೆ. ಸೊ ಇವೆರಡೂ ಬೆಲೆ ವಿಮೆಗಳ ಬಗ್ಗೆ ನಾವು ಒಂದೇ ವಿಡಿಯೋದಲ್ಲಿ ಕ್ಲಿಯರ್ ಆಗಿ ತಿಳಿದುಕೊಳ್ಳೋಣ. ಸೊ ಆದಷ್ಟು ಉಳಿದಂತಹ ಜಿಲ್ಲೆಗಳ ಬಗ್ಗೆ ಹೆಚ್ಚಾಗಿ ನಾವು ಮಾತನಾಡೋಣ. ಸೊ ವಿಡಿಯೋನ ಕೊನೆವರೆಗೂ ವಾಚ್ ಮಾಡಿದ್ರೆ ಎಲ್ಲನೂ ಕೂಡ ಪ್ರತಿಯೊಂದು ಅಪ್ಡೇಟ್ ನಿಮಗೆ ರೈತರಿಗೆ ಸಂಬಂಧಪಟ್ಟಂತಹ ಮಾಹಿತಿ ಆಗಿರುತ್ತೆ, ಎಲ್ಲನೂ ಕೂಡ ಕ್ಲಿಯರ್ ಆಗಿ ತಿಳಿಸ್ಕೊಡ್ತೀನಿ. ಸೊ ಕೊನೆವರೆಗೂ ವಾಚ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಇದೇ ರೀತಿ ಲೇಟೆಸ್ಟ್ ಆಗಿ ಅಪ್ಡೇಟ್ ಅನ್ನ ಕೊಡ್ತಾ ಇರ್ತೀವಿ. ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ನೋಟಿಫಿಕೇಶನ್ ಮುಖ್ಯವಾಗಿ ಆಲ್ ಅಂತ ಸೆಟ್ ಮಾಡ್ಕೊಳ್ಳಿ, ಯಾಕಂದ್ರೆ ಮುಂದೆ ಬರುವಂತಹ ಎಲ್ಲ ವಿಡಿಯೋಸ್ಗಳು ನಿಮಗೆ ನೋಟಿಫಿಕೇಶನ್ ಮುಖಾಂತರ ಬಂದು ತಲುಪುತ್ತೆ. ಅಲ್ಲಿಂದ ನೀವು ಡೈರೆಕ್ಟ್ ಆಗಿ ವಿಡಿಯೋಸ್ ಗಳನ್ನ ನೋಡ್ಕೊಳ್ಬಹುದು. ಈಗ ಡೈರೆಕ್ಟ್ ಆಗಿ ನಾನು ಟಾಪಿಕ್ ಗೆ ಬಂದ್ಬಿಡ್ತೀನಿ. ಈ ವೀಕ್ಷಕರೇ, ಈ ಒಂದು ಬೆಳೆ ವಿಮೆ ಈಗಾಗಲೇ ಯಾರು ಇನ್ಸೂರೆನ್ಸ್ ಅನ್ನ ಮಾಡಿಸಿರ್ತೀರಿ ಪ್ರಧಾನಮಂತ್ರಿ ಫಸಲ್ ಬಿಮಾ ಯೋಜನೆಯಲ್ಲಿ, ಸೊ ಅವರಿಗೆ ಹಣ ಜಮಾ ಆಗ್ತಾ ಇದೆ. ಈ ಕಡೆ ಹವಾಮಾನ ಆಧಾರಿತ ಬೆಳೆ ವಿಮೆನೂ ಕೂಡ ಜಮಾ ಆಗ್ತಾ ಇರುವಂತದ್ದು. ಸೊ ಎರಡು ಡಿಫ್ರೆನ್ಸ್ ಇದೆ, ಎರಡು ಬೇರೆ ಬೇರೆ, ಓಕೆನಾ. ಸೊ ಈಗಾಗಲೇ ರಾಜ್ಯ ಸರ್ಕಾರ ಕೆಲವೊಂದಿಷ್ಟು ಜಿಲ್ಲೆಗಳ ರೈತರಿಗೆ ಬೆಳೆ ವಿಮೆ ಪರಿಹಾರ ಮೊತ್ತವನ್ನ ಈಗಾಗಲೇ ವಿಮೆ ಕಂಪನಿಯ ಮೂಲಕ ಹಣವನ್ನ ಜಮಾ ಮಾಡಲಾಗಿದೆ. ಆದ್ರೆ ಇನ್ನು ಉಳಿದಂತಹ ಜಿಲ್ಲೆಗಳಿಗೆ ಬೆಳೆ ವಿಮೆಯನ್ನ ಜಮಾ ಮಾಡ್ಲಿಕ್ಕೆ ಕಂಪನಿ ಏನ್ ಮಾಡ್ ಬೆಳೆ ವಿಮೆಯ ಕಂಪನಿಗಳು ಏನ್ ಮಾಡ್ತಾ ಇದಾವೆ, ಸತಾಯಿಸ್ತಾ ಇದಾವಂತ. ಸರಿಯಾಗಿ ಹಣ ಜಮಾ ಮಾಡ್ತಾ ಇಲ್ಲ, ಡಿಲೇ ಮಾಡೋದು, ಲೇಟ್ ಮಾಡೋದು ಈ ರೀತಿ ನಡೀತಾ ಇದೆ ಅಂತೆ. ಸೊ ಹೀಗಾಗಿ ಆಯಾ ಜಿಲ್ಲೆಗಳಲ್ಲಿರುವಂತಹ ಆ ಒಂದು ರೈತರು ನೋಂದಾವಣಿ ಮಾಡ್ಕೊಂಡಿರುವಂತಹ ರೈತರಿಗೆ ಸುಮಾರು ಎಪ್ಪತ್ತೈದು ಪಾಯಿಂಟ್ ತೊಂಬತ್ ಮೂರು ಕೋಟಿ ಪರಿಹಾರ ಹಣ ಬಿಡುಗಡೆ ಆಗಿ ಆಗಲಿದೆ. ಆ ಸುಮಾರು ಎರಡು ಲಕ್ಷ ರೈತರಿಗಿಂತ ಹೆಚ್ಚಿನ ರೈತರಿಗೆ ಹಣ ಸಿಗಲಿದೆ ಅಂತೆ. ಅದೇ ರೀತಿಯಾಗಿ ಇದರ ಬಗ್ಗೆ ಮಾಹಿತಿ ಲಭ್ಯವಾಗಿರುವಂತದ್ದು. ಇನ್ನೊಂದು ವಿಷಯ ಏನಪ್ಪಾ ಅಂದ್ರೆ, ಹವಾಮಾನ ಆಧಾರಿತ ಬೆಳೆ ವಿಮೆ ಜಮಾ ಮಾಡಿಲ್ಲ ಅಂದ್ರೆ, ಸೊ ಈಗ ನೋಡಿ, ಬಡ್ಡಿ ಸಮೇತವಾಗಿ ರೈತರು ಬೆಳೆ ವಿಮೆಯನ್ನ ಜಮಾ ಮಾಡ್ಬೇಕಂತ ಹೇಳ್ಬಿಟ್ಟು ಪ್ರತಿಭಟನೆ ನಡೆಸ್ತಕ್ಕಂಥದ್ದು ನಮಗೆ ಕಾಣಿಸ್ತಾ ಇದೆ. ಸೊ ಈಗ ನೋಡಿ, ಶಿರ್ಸಿ ಜಿಲ್ಲೆಯಲ್ಲಿ ಪ್ರತಿಭಟನೆ ಆಗ್ತಕ್ಕಂಥದ್ದು ವೀಕ್ಷಕರೇ. ಸೊ ಈ ಒಂದು ಬೆಳೆ ವಿಮಾ ಕಂಪನಿಗಳು ಏನ್ ಮಾಡ್ತಾ ಇದಾವೆ, ಈಗಾಗಲೇ ಸ್ವಲ್ಪ ಹಣ ಜಮಾ ಮಾಡಿದಾವೆ, ಇಲ್ಲ ಅಂತ ಏನಿಲ್ಲ. ಆದ್ರೆ ಇನ್ನು ಉಳಿದಂತಹ ರೈತರಿಗೂ ಕೂಡ ಜಮಾ ಮಾಡಿ ಕ್ಲಿಯರ್ ಮಾಡ್ಬೇಕಲ್ವಾ. ಸೊ ದುಡ್ಡು ದುಡ್ಡು ಇಟ್ಕೊಂಡು ಹಣವನ್ನ ಇಟ್ಕೊಂಡು ಕುಂತ್ಕೊಂಡ್ರೆ ಅಲ್ಲ, ಸೊ ಅದು ಕೊಡ್ಬೇಕಾಗಿರುವಂತಹ ರೈತರಿಗೆ ಸೇರ್ಬೇಕು. ಸೊ ಅದಕ್ಕೋಸ್ಕರ ಈ ಒಂದು ಬೆಳೆ ವಿಮೆ ಆದಷ್ಟು ಬೇಗ ಜಮಾ ಮಾಡಿ. ಇಲ್ಲಪ್ಪ ಅಂದ್ರೆ ನಿಮ್ಮ ಹತ್ರ ದುಡ್ಡು ಇದೆ ಇಲ್ವಾ ನಮಗ ಡಿಫ್ರೆನ್ಸ್ ಏನಾಗೋದಿಲ್ಲ, ನಮಗ್ ಕೊಡ್ತಕ್ಕಂತಹ ಹಣ ಬರ್ಬೇಕಷ್ಟೇ ಅಂತ ಹೇಳ್ಬಿಟ್ಟು ರೈತರು ಪ್ರತಿಭಟನೆ ಮಾಡ್ತಾ ಇದಾರೆ. ಒಂದು ವೇಳೆ ನೀವ್ ಏನಾದ್ರೂ ಡಿಲೇ ಮಾಡ್ತಾ ಹೋದ್ರೆ, ಹೀಗೆ ಲೇಟ್ ಮಾಡ್ತಾ ಹೋದ್ರೆ ಅದಕ್ಕೆ ಬಡ್ಡಿ ವಿಧಿಸ್ಕೊಂಡು ಅದಕ್ಕೆ ಬಡ್ಡಿಯನ್ನ ಹಾಕಿ ನಮಗೆ ಹಣ ಜಮಾ ಮಾಡ್ಬೇಕು ಅನ್ನುವಂತಹ ಸೂಚನೆಯನ್ನ ಇಲ್ಲಿ ಸರ್ಕಾರಕ್ಕೆ ಕೊಡ್ತಕ್ಕಂಥದ್ದು. ಇಲ್ಲಿ ರೈತರು ಈ ಒಂದು ವಿಮಾ ಕಂಪನಿಗಳಿಗೆ ಎಚ್ಚರಿಕೆಯನ್ನ ಕೊಡ್ತಾ ಇದ್ದಾರೆ ರೈತರು. ಸೊ ನೀವೇನು ಡಿಲೇ ಮಾಡ್ತಾ ಇದ್ರಿ, ನೀವು ನಮಗೆ ಬಡ್ಡಿಯನ್ನ ಅದ್ರ ಜೊತೆಗೆ ಹಾಕಿ ನಮಗೆ ಹಣವನ್ನ ಕೊಡ್ಬೇಕು ಅನ್ನುವಂತಹ ಸೂಚನೆಯನ್ನ, ಪ್ರತಿಭಟನೆಯನ್ನ ಇಲ್ಲಿ ಈ ಒಂದು ವಿಮಾ ಕಂಪನಿಗಳಿಗೆ ರೈತರು ಕೊಡ್ತಕ್ಕಂಥದ್ದು. ಇನ್ನು ಫಸಲ್ ಬಿಮಾ ಯೋಜನೆಗಳ ಹತ್ರ ಬರೋದಾದ್ರೆ ಈಗಾಗಲೇ ಕೆಲವೊಂದಿಷ್ಟು ಜಿಲ್ಲೆಗಳಿಗೆ ಹಣ ಜಮಾ ಆಗಿದೆ, ಅಲ್ಲೇನ್ ಕೊರತೆ ಇಲ್ಲ. ಸೊ ಫಸಲ್ ಬಿಮಾ, ಪ್ರಧಾನಮಂತ್ರಿ ಫಸಲ್ ಬಿಮಾ ಯೋಜನೆಯಲ್ಲಿ ಇನ್ನು ಉಳಿದಂತಹ ಜಿಲ್ಲೆಗಳಲ್ಲಿರುವಂತಹ ರೈತರಿಗೂ ಕೂಡ ಜಮಾ ಮಾಡ್ತೇವೆ ಅನ್ನುವಂತಹ ಸೂಚನೆಯನ್ನ ಕೇಂದ್ರ ಸರ್ಕಾರ ಕೊಟ್ಟಿದೆ. ಸೊ ಉಳಿದಂತಹ ಜಿಲ್ಲೆಗಳಲ್ಲಿರುವಂತಹ ರೈತರಿಗೂ ಕೂಡ ಜಮಾ ಮಾಡಿ ಕ್ಲಿಯರ್ ಮಾಡ್ತಾರೆ. ಯಾಕಂದ್ರೆ ಇಡೀ ದೇಶದಾದಂತಹ ಎಲ್ಲ ರೈತರಿಗೂ ಕೂಡ ಹಣ ಹೋಗ್ಬೇಕಾಗಿರತ್ತೆ, ಅದಕ್ಕೋಸ್ಕರ ಪ್ರೊಸೆಸಿಂಗ್ ಇರತ್ತೆ. ಅದಕ್ಕೋಸ್ಕರ ಹಂತ ಹಂತವಾಗಿ ಡಿವೈಡ್ ಮಾಡ್ಕೊಂಡು ಎಷ್ಟು ರೈತರಿದ್ದಾರೆ, ಎಷ್ಟು ಫಂಡ್ ರಿಲೀಸ್ ಮಾಡ್ಬೇಕು ಅನ್ನುವಂಥದ್ದನ್ನ ಅದನ್ನ ಅರ್ಥ ಮಾಡ್ಕೊಂಡು ಇದನ್ನ ಮಾಡ್ಕೊಂಡು ನಿಮಗೆ ಕ್ಲಿಯರ್ ಮಾಡ್ತಾ ಇದ್ದಾರೆ. ಸೊ ಈಗಾಗಲೇ ನಿಮಗೆ ಪಿ ಎಂ ಕಿಸಾನ್ ಯೋಜನೆಯ ಸಮ್ಮಾನ ನಿಧಿ ಹಣ ಕೂಡ ಬರ್ತಕ್ಕಂಥದ್ದು. ಇದೇ ಫೆಬ್ರವರಿ ಇಪ್ಪತ್ನಾಲ್ಕನೇ ತಾರೀಕು ನಿಮಗೆ ಪಿ ಎಂ ಕಿಸಾನ್ ಹತ್ತೊಂಬತ್ತನೇ ಕಂತಿನ ಹಣ ಕೂಡ ಬರಲಿದೆ. ಸುಮಾರು ಒಂಬತ್ತು ಕೋಟಿ ಅಥವಾ ಹನ್ನೊಂದು ಕೋಟಿ ಸುಮಾರು ರೈತರಿದ್ದೀರಿ. ಸುಮಾರು ಇಪ್ಪತ್ತು ಸಾವಿರಕ್ಕಿಂತ ಹೆಚ್ಚಿನ ಕೋಟಿ ಹಣ ನಿಮಗೆ ರಿಲೀಸ್ ಆಗತ್ತೆ. ಸೊ ಎಲ್ಲರಿಗೂ ಕೂಡ ಒಂದರಿಂದ ಮೂರು ದಿನಗಳಲ್ಲಿ ಕ್ಲಿಯರ್ ಆಗುವಂತಹ ಒಂದು ಬೆಸ್ಟ್ ಸ್ಕೀಮ್ಸ್ ಅದು ಕೂಡ ಎರಡನೇ ಈಗ ಹತ್ತೊಂಬತ್ತನೇ ಕಂತಿನವರೆಗೂ ಕೂಡ ಕ್ಲಿಯರ್ ಆಗಿ ಯಾವುದೇ ಕೊರತೆ ಇಲ್ಲದೆ ಜಮಾ ಆಗ್ತಕ್ಕಂಥದ್ದು. ಸೊ ಇದೇ ಇಪ್ಪತ್ನಾಲ್ಕನೇ ತಾರೀಕು ಅದ್ರ ಬಗ್ಗೆನೂ ಕೂಡ ಕೇಳ್ತಾ ಇದ್ರಿ, ಅದಕ್ಕೆ ಹೇಳ್ತಾ ಇದ್ದೀನಿ. ಇದೇ ಫೆಬ್ರವರಿ ಇಪ್ಪತ್ನಾಲ್ಕನೇ ತಾರೀಕು ಹಣ ಜಮಾ ಆಗಲಿದೆ. ಈ ಒಂದು ಬೆಳೆ ವಿಮೆ ಬಗ್ಗೆ ನಿಮ್ಗೆ ಕ್ಲಿಯರಿಟಿ ಸಿಕ್ಕಿದೆ ಅಂತ ಅನ್ಕೊಳ್ತೀನಿ. ಈಗಾಗಲೇ ಕೆಲವೊಂದಿಷ್ಟು ಜಿಲ್ಲೆಗಳಿಗಾದ್ರೂ ಹಣ ಜಮಾ ಆಗಿದೆ. ಇನ್ನು ಉಳಿದಂತಹ ಜಿಲ್ಲೆಗಳಿಗೆ ಇನ್ನು ಒಂದು ವಾರದಲ್ಲಿ ಕ್ಲಿಯರ್ ಆಗತ್ತೆ, ಅಲ್ಲೇನ್ ಕೊರತೆ ಇಲ್ಲ. ರೈತರಿಗೆ ಗೊತ್ತಿರತ್ತೆ ಆಲ್ಮೋಸ್ಟ್ ಜಮಾ ಆಗ್ತಾ ಇದೆ, ಜಮಾ ಆಗ್ತಾನೂ ಇದೆ. ಈಗ ಬೆಳೆ ವಿಮೆ ಏನಪ್ಪಾ ಅಂದ್ರೆ ಈಗ ಈ ಒಂದು ಕಂಪನಿಗಳೇನಿದಾವಲ್ಲ, ಸೊ ಇದು ಡಿಲೇ ಮಾಡ್ತಕ್ಕಂಥದ್ದು. ಸೊ ಪ್ರತಿಭಟನೆ ಅಂತ ಮಾಡ್ತಾ ಇದ್ದಾರೆ. ಸಿರ್ಸಿಯಲ್ಲಿ ಕೂಡ ಈಗಾಗಲೇ ಪ್ರತಿಭಟನೆ ಆಗಿದೆ ಅಂತೆ. ಸೊ ಇನ್ನು ಉಳಿದಂತಹ ಜಿಲ್ಲೆಗಳಲ್ಲಿ ಕೂಡ ಆಲ್ಮೋಸ್ಟ್ ಕ್ಲಿಯರ್ ಮಾಡಿಕೊಡ್ತಾರೆ ಅನ್ನುವಂತಹ ಮಾಹಿತಿ ಸಿಕ್ಕಿದೆ ವೀಕ್ಷಕರೇ. ಸೊ ಯಾರು ಕೂಡ ತಲೆ ಕೆಡಿಸ್ಕೊಳ್ಬೇಡಿ. ಸೊ ಇನ್ನು ಒಂದು ವಾರದಲ್ಲಿ ಹಣ ಸಿಗುವಂತಹ ಸಾಧ್ಯತೆ ಇದೆ ಅನ್ನುವಂತಹ ಕ್ಲಿಯರಿಟಿ ಸಿಕ್ಕಿರುವಂತದ್ದು. ಸೊ ನೋಡಿ, ಇಷ್ಟು ಬೆಳೆ ವಿಮೆ ಬಗ್ಗೆ ಅಪ್ಡೇಟ್ ಸಿಕ್ಕಿತ್ತು, ನಾನು ಕೊಟ್ಟಿದ್ದೀನಿ, ಕ್ಲಿಯರ್ ಆಗಿ ಅರ್ಥ ಆಗಿದೆ ಅಂತ ಅನ್ಕೊಳ್ತೀನಿ. ಸೊ ರೈತರಿಗೆ ಸಂಬಂಧಪಟ್ಟಂತೆ ಅಷ್ಟೇ ಅಲ್ಲ, ಬೇರೆ ಬೇರೆ ಸ್ಕೀಮ್ಸ್ ಗಳಿಗೆ ಸಂಬಂಧಪಟ್ಟಂತಹ ಮಾಹಿತಿ ಕೂಡ ಬೇಕಾಗಿದ್ರೆ ಡಿಸ್ಕ್ರಿಪ್ಷನ್ ಅಲ್ಲಿ Instagram ಲಿಂಕ್ ಇರುತ್ತೆ. ಸೊ ಅಲ್ಲಿಂದ ನನಗೆ ಮೆಸೇಜ್ ಮಾಡಿ, ನಾನು ನಿಮ್ಗೆ ರಿಪ್ಲೈ ಖಂಡಿತವಾಗ್ಲೂ ಕೊಡ್ತೀನಿ. ಆದ್ರೆ ನಮ್ಮ Instagram ಅಕೌಂಟ್ಗೆ ಫಾಲೋ ಮಾಡಿರ್ಬೇಕು. ಮತ್ತೆ ನಮ್ಮ Instagram ನ ಬಯೋದಲ್ಲಿ ಗ್ರೂಪ್ ಇದೆ ನಮ್ದು, ಅಲ್ಲಿ ಜಾಯ್ನ್ ಆಗಿ ಪ್ರತಿನಿತ್ಯ ಬರುವಂತಹ ಎಲ್ಲ ವಿಡಿಯೋಸ್ಗಳ ಲಿಂಕ್ ಅಲ್ಲಿ ಶೇರ್ ಮಾಡ್ತಾ ಇರ್ತೀವಿ. ಸೊ ಅಲ್ಲಿಂದ ಡೈರೆಕ್ಟ್ ಆಗಿ ವಿಡಿಯೋಸ್ಗಳನ್ನ ನೋಡ್ಕೊಳ್ಬಹುದು. ಇಷ್ಟು ಅಪ್ಡೇಟ್ ಸಿಕ್ಕಿದ್ರೆ ನೆಕ್ಸ್ಟ್ ಮಾಹಿತಿ ಒಂದು ಸಿಗೋಣ. ಅಲ್ಲಿ ತನಕ ಬಾಯ್ ಬೈ ಫ್ರೆಂಡ್ಸ್.